ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ವತಿಯಿಂದ ಸೇವಾದಳ ಸಂಸ್ಥಾಪಕರಾದ ನಾ.ಸು.ಹರ್ಡಿಕರ್ ಅವರ 50ನೇ ಪುಣ್ಯಸ್ಮರಣೆ ಮತ್ತು ಸೇವಾದಳ ರಾಜ್ಯ ಕಾರ್ಯಕರ್ತರ ಸಮಾವೇಶ. ಈ ಸಂದರ್ಭದಲ್ಲಿ ಮಾತನಾಡಿ ರಾಜ್ಯಾಧ್ಯಕ್ಷರಾದ ಎಂ ರಾಮಚಂದ್ರ ಅವರು ಸೇವಾದಳ ಸಂಸ್ಥಾಪಕರಾದ ಡಾಕ್ಟರ್ ಎನ್ಎಸ್ ಹರ್ಡಿಕರ್ ಪುಣ್ಯಸ್ಮರಣೆ ಎಂದು ರಾಜ್ಯ ಸೇವಾದಳ ವತಿಯಿಂದ ಜಾಥಾ ಮತ್ತು ರಾಜ್ಯ ಸೇವಾದಳ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಸೇವಾ ಮನೋಭಾವನೆಯಿಂದ ಕೆಲಸ ಮಾಡುವ ಶಿಸ್ತುಬದ್ಧ ಸಂಘಟನೆ ಎಂ ರಾಮಚಂದ್ರ, ಗಿರಿಜಾ ಎಸ್ ಉಗಾರ್, ಸಂಗ್ರಾಮ್ ತಾವಡೆ, ವೇಣುಗೋಪಾಲ್, ಬಲರಾಮ್ ಸಿಂಗ್ ಬಡೋರಿಯಾ, ರವಿಚಂದ್ರನ್, ವಿನೋದ್ ಪಾರಿಜಾನ್, ತುಳಸಿಗಿರಿ, ಸಿಂಧ್ಯಾ, ಜಾಕೀರ್ ಹುಸೇನ್, ರಮೇಶ್, ತೆರೆಸಾ, ಪದ್ಮಾಕರ್ ನಾಯಕ್, ರಾಣಾ ಪ್ರತಾಪ್ ಸಿಂಗ್, ಅಬ್ದುಲ್ ಸಮರ್, ಕಿರಣ್ ಕರೋಸಿ, ಜುನೇದ್, ವಿನಾಯಕ್ ಮೂರ್ತಿ, ದೀಪಕ್ ಶೇಟ್, ಸಮೀರ್ ಅವರು ಮತ್ತು ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು ಮತ್ತು ಬ್ಲಾಕ್ ಅಧ್ಯಕ್ಷರು, ಸೇವಾದಳದ ಸೇನಾನಿಗಳು ಪಾಲ್ಗೊಂಡಿದ್ದರು.
ನಾಸು ಹರ್ಡೀಕರ್ ಅವರ 50ನೇ ವರ್ಷದ ಪುಣ್ಯಸ್ಮರಣೆ ಈ ಘಟಪ್ರಭಾದಲ್ಲಿ ನಡೀತಾ ಇದೆ. ನೀವು ಸಹ ಬಂದಿದ್ದೀರಾ, ಇವತ್ತೇನು ಹೇಳ್ತೀರಾ?
ಇಲ್ಲ, ಅವರು ಪುಣ್ಯಸ್ಮರಣೆ, ಅವರು ಮಾಡಿರ್ತಕ್ಕಂಥ ಕಾರ್ಯಗಳು, ಅವರ ಹೋರಾಟ ಮತ್ತು ಅವರು ಸತತವಾಗಿ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ನಾವು ಸದಾ ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಅದರಿಂದ ಮತ್ತು ಅವರು ಏನೇನು ಮಾಡಿದ್ದಾರೆ ದೇಶಕ್ಕೋಸ್ಕರನೇ ಮಾಡಿದ್ದು. ಅದರಿಂದ ನಮ್ಮ ದೇಶಕ್ಕೂ ಒಳ್ಳೇದಾಗಿದೆ. ನಮ್ಮ ಅಷ್ಟೇ ಅಲ್ಲದೆ ನಮ್ಮ ಪಕ್ಷ ಕೂಡ ಒಳ್ಳೇದಾಗಿದೆ.
ಇವತ್ತು ನಾಸು ಹರ್ಡೀಕರ್ ಅಂದರೆ ಸ್ವಾತಂತ್ರ್ಯ ಹೋರಾಟಗಾರರು. ಇವತ್ತು ಇದೇ ರುದ್ರಭೂಮಿಯಲ್ಲಿ ಅನೇಕ ನಿಮ್ಮ ಮುಖಂಡರು, ಸೇವಾದಳ ಸೇನಾನಿಗಳು ಪಾಲ್ಗೊಂಡಿದ್ದಾರೆ. ಇವತ್ತೇನು ಹೇಳ್ತೀರಾ?
ಇಲ್ಲ, ಇದು ಒಂದು ಆರಂಭಿಕ ಅಂತ ಅನ್ಸುತ್ತೆ. ಇತ್ತಿ ಮುಂಚೆನೂ ನಾವೆಲ್ಲ ಬರ್ತಾ ಇದ್ದೀವಿ ಇಲ್ಲಿ. ಇಲ್ಲಿ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಿದ್ದಾರೆ. ಈಗ ಇನ್ನು ಬರ್ಬರ್ತಾ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತಕ್ಕಂಥ ಭಾವನೆಗಳು ನಮ್ಮ ಮನಸ್ಸಿನಲ್ಲಿ.